ಅಪ್ಪ ಕಾಲು ಕರೆಕ್ಟಾಗವ. ಅಪ್ಪ ನಾನು ಹೇಳ ಏನಾರು ಇದು ಇದು. ಅಪ್ಪ ನಮ್ಮ ಕಡೆ.
ಈಗಲ್ಲ, ಸುಮ್ಮನೆ ಇರು.
ಅಪ್ಪ ಇದು ತೋರ್ಸ್ಲಾ ಕಟ್ಟಿರ್ದ?
ತೋರ್ಸು.
ನಿಮ್ಮ ಅಮ್ಮಂಗೆ ಕಳ್ಳ, ನಿಮ್ಮ ಅಪ್ಪ ಕಟ್ಟೋದು.
ನಿಮ್ಮಮ್ಮ ನನಗೆ ಪಾದ ಪೂಜೆ ಮಾಡಿ
ನೋಡ್ರಿ.
ಆಶೀರ್ವಾದ ತಗೊಳ್ಳೋದು.
ಹಿಂಗೆ.
Sketch sketch.
ಅಪ್ಪ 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 ನಿನ್ ಕೈ ಇಡಿ ಹಿಂಗೆ, ಹಿಂಗಿಡಿ.
ಹೋದ್ಸಲಿ ಆಶೀರ್ವಾದ
ಹ್ಞೂ.
ಹಿಂಗೆ.
ಹಾಂ, ಹೌದೌದೌದೌದು.
ಹಿಂಗ್ ಕಟ್ಟೋದು ಅಷ್ಟೇ.
ಹೌದೌದು, ಸ್ಕೆಚ್ಚು ಅಲ್ಲೇ ಡೀಲ್ ಆಯ್ತಲ್ಲ ಮಧ್ಯಾಹ್ನನೇ, ಇನ್ನೇನು.
ಅಪ್ಪ ಅಮ್ಮಂಗೆ ನೀನ್ ಕಟ್ಬೇಕು, ಅಮ್ಮ ನೀನು ಕಟ್ಬೇಕು. ನಾನ್ ವಿಡಿಯೋ ಮಾಡಲಿ.
ಸುಮ್ಮನೆ ಇಲ್ಲ.
ಹ್ಞೂ.
ಇದು ನಿನ್ ಕೈ ಅಲ್ವಾ?
ಹಾ.
ಎರಡ್ ಕೈಗಳು.
ಹಾಂ.
ಅದಕ್ಕೆ ಅಮ್ಮ ನಿನ್ ಕೈ ಕಟ್ತದೆ.
ಹ್ಞೂ.
ನೀನು ಅಮ್ಮನ ಕೈ ಕಟ್ಬೇಕು.
ಹಾ. ಈಗ ಅಮ್ಮ ನನ್ನ ಕಾಲಿಗೆ ಬೀಳ್ಬೇಕೋ, ನಾನು ಅಮ್ಮನ ಕಾಲಿಗೆ ಬೀಳ್ಬೇಕೋ?
ಅಮ್ಮ ನಿನ್ ಕಾಲಿಗೆ ಬೀಳ್ಬೇಕು.
ಇದೊಂದೇ ಒಳ್ಳೆ ಮಾತು ಹೇಳಿದ್ ನೀನು. ಯಾರಲ್ಲ ಅವನು ದಚ್ಚು ಹಿಡ್ಕಂಡ ಅಪ್ಪ ಅಜ್ಜಿ ಬಂತೀರ, ಅಜ್ಜಿ ಎತ್ಕೊತಿದ್ದೀರ.
ನಾನು.
ಏ ಬಂದೇ ಇಲ್ಲ ನಾನು.
ಅಜ್ಜಿ ಬಂತು. ಬೆಳ್ಳಿ ತಟ್ಟೆ ತಂದಿದೀಯಾ? ಸಿಕ್ಸು, ರೋಹಿತ್ ಶರ್ಮಾ ಭರ್ಜರಿ ಸಿಕ್ಸ್. ಸಖತ್ತ ಹೊಡಿತವ್ರೆ.
ಸಾಮು, ಏನು ತಲೆ ಮೇಲೆ ಹಾಕೊಂಡಿದ್ಯಲ್ಲ?
ಸಿಕ್ಸ್, 41 ಬಾಲ್ 67 ರನ್.
ಅಮ್ಮ.
ಈ ಪಾದ ಪುಣ್ಯ ಪಾದ, ಈ ಪಾದ ದಿವ್ಯ ಪಾದ.
ಏಯ್, ಯಾಕ್ಲ ಹಂಗ?
ತಗೋ ಮನೆ ತಗೋ. ಅಮ್ಮನ ಮುಖ ಕಾಣೋ ಥರ ರೆಕಾರ್ಡ್ ಮಾಡು. ನನ್ನ ಕಾಲ್ ಕಾಣಬೇಕು, ಅಮ್ಮನ ಮುಖ ಕಾಣಬೇಕು. ನನ್ನ ಮುಖನೂ ಕಾಣಲಿ ಒಂದ್ಸಲ ಆವಾಗ ಅವಾಗ.
ಇದೇನಿದು? ಇದೇನಿದು?
ಅಮ್ಮ ನೋಡಿಲ್ಲಿ.
ನೋಡು, ವರ್ಷಕ್ಕೊಂದೊಂದ್ಸಲ ಈ ಕಾಲು ಪುಣ್ಯ ಮಾಡಿರ್ತೇವೆ.
ಏನ್ ಮಾಡ್ತಿದ್ದೀರಾ? ಓ ಸ್ಮೈಲ್ ಪ್ಲೀಸ್ ಅಪ್ಪ.
ಅಮ್ಮ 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 ಕಾಣ್ಬೇಕು, ನಾನಲ್ಲ.
ಅಮ್ಮ ಅಮ್ಮ ಸ್ಮೈಲ್. ಸ್ಮೈಲ್ ಮಾಡು.
ನೋಡಿ, ಇಲ್ಲೆಲ್ಲ ಇಡುತ್ತಲ್ಲ, ಅದೆಲ್ಲ ತೆಗಿಬೇಕು.
ವಾ.
ಹಾ, ಅಮ್ಮನ್ ಮುಖ ಇದೆರಡು ಒಟ್ಟಿಗೆ ಕಾಣ್ಬೇಕು, ಆ ಥರ ಹಿಡ್ಕ.
ನಿನ್ ಮುಖ?
ನನ್ ಮುಖ ಬೇಡ, ನನ್ ಕಾಲ್ ಮುಖ್ಯ, ಮುಖ ಮುಖ್ಯ ಅಲ್ಲ ಇವಾಗ. ಅಮ್ಮನ್ ಮುಖ ಕಾಣ್ತಿದ್ಯಾ?
ಹಾ.
ನನ್ ಕಾಲ್ ಕಾಣ್ತಿದ್ಯಾ?
ಹಾ, ಎರಡು ಕಾಣ್ತಿದೆ.
ಹ್ಮ್.
ನಾನು ಇಕ್ಲಲ್ಲ.
ನೀನ್ ಇಕ್ಕಂಗಿಲ್ಲ ಕಣ, ಇರ್ಲ.
ಇಡು. ಕುಂಕುಮ ಇಡು.
ಯಾವ ಕೈಲಿ ಇಡ್ಬೇಕು?
ಏ, ಮೊದ್ಲು ಉಂಗುರ ಬೆಳಲ್ಲಿ ಇಡ್ಲ, ಯಾವತ್ತೂ ಅದ್ರಲ್ಲೇ ಇಡ್ಬೇಕು.
ಏ.
ಹ್ಮ್.
ಹೋಗ್ಲಿ ಬಿಡು, ಹೆಂಗ
ಏ, ಅದು ಆಲ್ರೆಡಿ ಒಂಚೂರು ಇಷ್ಟು ಉದ್ದ ಇತ್ತು, ಅದನ್ನ ಮತ್ತೆ ಲೆಂತ್ ಮಾಡಿದೆ ಅಷ್ಟೇ.
ಅದು ಆರೆ ಹೋಯ್ತಂತೆ. ಹೋಗ್ಲಿ ಬಿಡು. ಸ್ವಲ್ಪ ಅಕ್ಕಿ ಹಾಕಿ.
ಅದು ಎಣ್ಣೆ ಸ್ವಲ್ಪ ಆಯ್ತು ಅದಕ್ಕೆ.
ಏ, ನಾನೇ ಸ್ವಲ್ಪ ಹಾಕಿದ್ದೆ. ಒಂದೆರಡು ಫೋಟೋನು ತೆಗಿಲ್ಲ, ನಿಮ್ಗೆ ಬರೀ ವಿಡಿಯೋ ಮಾಡ್ಕೊಂಡೆ.
ಫೋಟೋ ತೆಗಿಲ್ಲ.
ಅವತ್ತು ಕಟ್ ಮಾಡಿ ಇಡೋಣ.
ಬೇಡ ಬೇಡ ಬೇಡ.
ಅಲ್ಲಿ ಪಕ್ಕದ ತೆಗಿಲ್ಲ.
ಇರ್ಲಿಲ್ಲ ಶಾಮು.
ತೋರ್ಸ ಹೆಂಗ್ ಕಟ್ಟದೆ.
ನೀನ್ ಅಲ್ಲಿಂದ ಇಡೀ ಇಡೀ ಹೋಗಪ್ಪ ನೀನು.
ನನ್ನ ಕೈನ ನೋಡ್.
ಏ, ನೀನ್ ಎಲ್ಲಿ ಗೊತ್ತೈತ್ಯಾ? ನಿಮ್ಮ ಅಮ್ಮನ ಕಡೆ ನೋವು.
ಕಾಣ್ತೈತೆ.
ಗಂಟು ಹಾಕೆ ಏನು ಜೀರುಣ್ಕೆನೆ ಮಾಡ್ಬೇಕನ್ನೋರಿಗೆ ನಮ್ಮ ಕಿತ್ಕೊಂಡ್ರೆ ದಾರ ಹೋಯ್ತು. ಈಗ ತಗೊಂಡಿದ್ದಲ್ಲ, ತಗೊಂಡಿದ್ದಲ್ಲ.
ತೋರ್ಸು ಹೆಂಗ್ ಕಟ್ಟದ.
ಅಮ್ಮ ಕಟ್ಟೋದು ಇದೆಯಲ್ಲ.
ಏನ್ ತಾಲಿ ಕಟ್ತಾ ಇದೀನ?
ಏ, ಹೆಂಗೆಂಗೋ ಕಟ್ಬೇಡ, ವಿಡಿಯೋ ಮಾಡ್ಬೇಡ, ನೀಟಾಗಿ ಮಾಡು.
ಅಕ್ಷತೆ ಕಳ ಹಾಕು.
ಏನ್ ಕಕ್ಕ ಭೀಮನ ಅಮಾವಾಸ್ಯೆ ಪೂಜೆ ಮಾಡೋದು?
ಏನು ಅಂತ ಅರ್ಥ ಗೊತ್ತಿಲ್ಲ ನನಗೂ. ಏನೋ ಗಂಡದಿರ ಆಯಸ್ಸು ಆರೋಗ್ಯ ಚೆನ್ನಾಗಿರ್ಲಿ ಅಂತ ಮಾಡ್ತಾರೆ.
ಹಂಗಾರ್
ಅದೇ ಒಂದೇ ಮನಸ್ಸಿರ್ಬೇಕು ಯಾವಾಗಲೂ. ಸತಿಪತಿಗಳು ಹಂಗೆ ಇರ್ಬೇಕು ಅಂತ ಮಾಡ್ಬೇಕು ಅಂತಾರೆ ಮಾಡ್ಬೇಕು. ಇವತ್ತೊಂದ್ ದಿವಸ ನಾಳೆಗೊಂದ್ ದಿವಸ ಮನ್ಸುಗಳು ಹಂಗಂಗೆ ಇರೋ ಅಂತಾರೆ ಯಾವತ್ತೂ ಮಾಡ್ಬಾರ್ದು.
ಅಪ್ಪ ಸಾಕಾ? ಹಾ ಅಪ್ಪ, ಅಪ್ಪ ಇಷ್ಟನಾ?
ಇನ್ನೂ ಐತೆ, ಇನ್ನೂ ಐತೆ.
ಇನ್ನು ಹಂಗೆ ತೆಗಿತಾ ಇಲ್ಲ, ಇರ್ಲ ಇನ್ನ ಅದೇ.
ಇನ್ನು ಬೇಜ ಹಿಡ್ಕೋ ಹಂಗೇನೆ, ಇನ್ನೂ ಪೂಜೆ ಬೇಜಾನ್ ಐತೆ.
ಅಯ್ಯೋ ನನ್ನ ಕೈ. ಅಯ್ಯೋ ನನ್ನ ಕೈ ನೋವು ನೋವು ಹಿಡ್ದು ಹಿಡ್ದು.
ಇಲ್ಲ.
ಹಿಡ್ಕೊಳ, ಅದೇನ್ ಅವಾಗಲ್ಲ.
ಅಯ್ಯೋ.
ಇನ್ನ ಉಯ್ದಿದ್ದಂಗೆ ಬೆಳಗುಡಿ ಅದನ್ನ ದೀಪ ನಾವು.
ನೀಟಾಗಿ ಇಡಿ, ಕರೆಕ್ಟಾಗಿ ಇಡಿ.
ಈಗ ತೆಗಿ, ಹಿಡ್ಕೊಳ ಹಂಗೆ.
ಕಾಲ್ ಕಡೆಗೆ ಇಟ್ಕೊಳ್ಳ.
ಹ್ಮ್.
ಅಮ್ಮ, ಅಮ್ಮನ ಕಾಣಲಿ.
ಎರಡು ಕಾಣುತ್ತೆ, ಕಾಲು ಅಮ್ಮ ಎರಡು ಕಾಣುತ್ತೆ.
ಸೂಪರು.
ಅಲ್ಲಿ ಮಡಗಿ, ಅಲ್ಲಿ ಮಡಗ್ಬಿಡು ನೀನು. ನೀನು ತಗೊಳ್ಳಿ ಮಂಗಳಾರತಿ. ಅಲ್ಲಿ ಮಡಗಲ್ಲಿ ಮಂಗಳಾರತಿ ತಗೋ. ಆ ತಟ್ಟೆನೂ ಅದು ದೀಪದ್ದು ಬೆಳಗು ಆ ತಟ್ಟೆನ.
ಬೆಳಗುತ್ತೆ.
ಹಾಂ, ಬಿಡಂಗ ಹಾಕ್ಸದೆ ಕೊಡು ಅವ್ನ ಕೈ.
ಕಾಲ್ ತೆಗಿಲ್ಲ.
ಬೇಡ.
ಅದ್ ಯಾವ್ದೋ ಪಿಕ್ಚರ್ ಅಲ್ಲಿ ಮುಖ್ಯಮಂತ್ರಿ ಚಂದಿಗೆ ಉಮಾಶ್ರೀ.
ಓ.
ಉಮಾಶ್ರೀನ.
ಅಲ್ಲ, ಇವಳು.
ಕುಂತ್ ಕುಂತಿದ್ದವ ನಿಂತ್ ನಿಂತಿದ್ದವೆಲ್ಲ ಕಾಲ್ ತೊಳೆದು.
ರೇಖಾದಾಸು.
ಕಾಯಿ ಹಿಡಿದಿದ್ದೀನಿ.
ಹಾ, ಈಗ ಹಾಕ್ಲಾ? ಈಗ ಹಿಡ್ಕಲ್ಲ.
ನೀಟಾಗಿಲ್ಲ, ಹಿಂದಕ್ಕೆ ಹೋಗ್ಬೇಡ, ಮುಂದಕ್ಕೆ ಬಾ ಇನ್ನೊಂಚೂರು. ಹಾ, ಸಾಕು ಸಾಕು.
ಹಾ ಹಾ. ಹಾಕ ಹಾಕ.
ಆಯ್ತು.
ಹಾ.
ದೀರ್ಘ ಸುಮಂಗಲಿ ಭವ.
ಅಪ್ಪ, ಆಯ್ತು.
ಇನ್ನೂ ಸ್ವಲ್ಪ ಆಯ್ತಲ್ಲ ಅಲ್ಲಿ. ಸ್ವೀಟ್ ತಿಂತದೆ.
ಒಂದ್ ನಿಮಿಷ ಇಟ್ಕೊ ನೀಟಾಗಿ. ಅಯ್ಯ.
ಏ, ಹಿಡಿಲ್ಲ ಹಂಗೆ. ನೀನ್ ಯಾಕೆ ಮಕ ಹಂಗ್ ಮಾಡ್ತಿದ್ಯ?
ಮಾಡಿದ್ರು ಆಗೋದು.
ಸ್ಟ್ಯಾಂಡ್ ಇಟ್ಬಿಟ್ಟಿರಾಗಿತ್ತಲ್ಲ.
ಹಾ.
ಏನು ಅವನ್ ಹೆಂಗ್ ನೋಡ್ತಾವನೆ ಅಲ್ಲಿ? ಹಿಂಗೇನೋ ಮಾಡ್ತಾ ಇರೋದು ಅವಾಗಿನ ಸೌಂಡ್ ಇಲ್ದಂಗ್ ನೋಡ್ತಾವನೆ.
ಹೆಂಗ್ ಹೆಂಗ್ ದಬಾಕೊಂಡ್.
ನಾನು ಎಷ್ಟೊತ್ತು ಹಾಕ್ಲಿಲ್ಲ ಅಪ್ಪ. ಅಪ್ಪ. ಆನಾಯ್ತು.
ಇಲ್ಲಿ ನೋಡು, ಈ ಕಡೆ ತಿರ್ಗ್ಸು ಹಂಗೆ.
ಆನಾಯ್ತು ಕ್ಯಾಮರಾ ಬೇಗ.
ಹೌದಾ?
ಹಾ, ಏನದು?
ತೋರ್ಸ್ಬೇಕಾ?
ಹಾ.
ನೋಡಪ್ಪ.
ವಾ, ಏನದು?
ನೋಡ್ದಾ?
ಬಟ್ಟೆ.
ಹಾ.
ಯಾರಿಗೆ?
ನನ್ನ ಹೆಂಡತಿಗೆ.
ನನ್ಗಿಲ್ವಾ?
Thank you.
Welcome ಹೇಳು.
Welcome.
ಅಮ್ಮಂಗೆ ಹೇಳೋದು, ನನಗಲ್ಲ.
Welcome.
ಅಮ್ಮ, ಇವಾಗ ಓಪನ್ ಮಾಡೋಣ.
ಹಾ.
ನೋಡೋಣ.
ಹಾ, ಬೇಗ ಬೇಗ ಓಪನ್ ಮಾಡಿ. Wow, super.
ಹೌದಾ?
ವಾವ್.
ಚೆನ್ನಾಗಿತ್ತಾ?
ದರ್ಶು.
ಹೌದಾ?
ಹ್ಮ್.
ಚೆನ್ನಾಗಿತ್ತಾ?
ಹ್ಮ್.
ಓಕೆ, ಕಟ್ ಮಾಡಿ.
ಕಟ್ ಮಾಡ್ಲಾ? ಫುಲ್ ಹಂಗೆ.